ನಾಳೆ ನಡೆಯಲಿರುವ 10ನೇ ತರಗತಿ ಪರೀಕ್ಷಾ ಕೇಂದ್ರಗಳಿಗೆ ಭೇಟಿ ನೀಡಿದ ಮಂಚೇನಹಳ್ಳಿ ತಾಲೂಕು ದಂಡಾಧಿಕಾರಿಗಳಾದ ದೀಪ್ತಿ ಎನ್ ರವರು ನಿಯಮಗಳನ್ನು ಪಾಲಿಸಬೇಕು ಎಂದು ತಿಳಿಸಿದರು. 10ನೇ ತರಗತಿ ಪರೀಕ್ಷೆ ನಾಳೆ ರಾಜ್ಯಾದ್ಯಂತ ಎಲ್ಲ ವಿದ್ಯಾರ್ಥಿಗಳು ಬರೆಯುತ್ತಿದ್ದು, 10ನೇ ತರಗತಿ ಪರೀಕ್ಷೆ ಬರೆಯಲು ವಿದ್ಯಾರ್ಥಿಗಳಿಗೆ ಎರಡು ಪರೀಕ್ಷಾ ಕೇಂದ್ರಗಳನ್ನು ಸಿದ್ಧ ಮಾಡಲಾಗಿದ್ದು, ಇದರಲ್ಲಿ ಆಚಾರ್ಯ ಪ್ರೌಢಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಎರಡೂ ಕೇಂದ್ರಗಳಲ್ಲಿ ಒಟ್ಟು 450 ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುತ್ತಿರುವವರು. ಇಷ್ಟು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯಲು ಸಿದ್ಧ ಮಾಡಲಾಗಿರುವ ಪರೀಕ್ಷಾ ಕೇಂದ್ರ ಕೊಠಡಿಗಳನ್ನು ಮಂಚೇನಹಳ್ಳಿ ತಾಲೂಕು ದಂಡಾಧಿಕಾರಿಗಳಾದ ದೀಪ್ತಿ ಎನ್ ರವರು ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲ ಕೊಠಡಿಗಳನ್ನು ಪರಿಶೀಲಿಸಿದರು. ಸರ್ಕಾರದ ಆದೇಶದಂತೆ ಪ್ರತಿ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾ ಹಾಗೂ 100 ಮೀಟರ್ 144 ಸೆಕ್ಷನ್ ಆದೇಶ, ಸುತ್ತಮುತ್ತಲು ಜೆರಾಕ್ಸ್ ಪ್ರಿಂಟ್ ಅಂಗಡಿಗಳು ಮುಚ್ಚಿಸುವಂತೆ, ಕೊಠಡಿಗಳಲ್ಲಿ ಯಾವುದೇ ವಾಲ್ ಪೋಸ್ಟ್ಗಳು, ಕ್ಯಾಲೆಂಡರ್ಗಳು ಕೂಡ ಇರಬಾರದು ಎಂದರು. ಈ ಎರಡು ಕೇಂದ್ರಗಳ ಪರೀಕ್ಷಾಧಿಕಾರಿಗಳಾಗಿ ನಂಜುಂಡರಾವ್ ಹಾಗೂ ಭೋಜರಾಜ್ ಎಚ್ ರವರನ್ನು ನೇಮಿಸಲಾಗಿದೆ. TRIKALAVANI TV12 NEWS, Padmavati, Manchenahalli.
ಆರು ರೂಮಲ್ಲೇ ಎರಡು ಆರು ತಗೋಬೋದು. ಆರಕ್ಕೂ ರೆಡಿ ಮಾಡಿ CC camera ಇದೆ. ಒಟ್ಟುದ್ರಲ್ಲಿ ಐದು ತಗೊಂತಾರೆ, ಅದನ್ನು ಆರು.